ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಧ್ಯಾತ್ಮದಲ್ಲಿ ಹಾಗೂ ಧರ್ಮಾಚರಣೆಯಲ್ಲಿ ನಾವೆಲ್ಲರೂ ಪ್ರಮುಖವಾಗಿ ಅರಿತುಕೊಳ್ಳಬೇಕಾಗಿರೋದು ಧರ್ಮ ಸಿದ್ಧಾಂತಗಳ ಬಗ್ಗೆ. ಸನಾತನ ಧರ್ಮದಲ್ಲಿ ನಾನಾ ಸಿದ್ಧಾಂತಗಳಿದ್ದರೂ ಅದರಲ್ಲಿ ಪ್ರಮುಖವಾಗಿ ಮೂರು ಸಿದ್ಧಾಂತಗಳನ್ನು ಒಪ್ಪಿಕೊಂಡಿದೆ ಸಮಾಜ. ಅವುಗಳೆಂದರೆ ದ್ವೈತ, ಅದ್ವೈತ ಮತ್ತು ವಿಶಿಷ್ಟಾದ್ವೈತ. ಇಂದಿಗೂ ಈ ಮೂರು ಸಿದ್ಧಾಂತಗಳಲ್ಲೇ ಗೊಂದಲಗಳು ಏರ್ಪಡ್ತಾವೆ. ಬನ್ನಿ ಹಾಗಿದ್ರೆ ಒಂದೊಂದೇ ಸಿದ್ಧಾಂತಗಳನ್ನ ಹಾಗೂ ಅವುಗಳು ಸಾರಿದ ಮೂಲಾಧಾರವನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದ್ವೈತ, ವಿಶಿಷ್ಟಾದ್ವೈತ ಮತ್ತು ದ್ವೈತ ಈ ಮೂರು ರೀತಿಯಾದ ಸಿದ್ಧಾಂತಗಳು ಬೇರೆ ಬೇರೆ ಕಾಲಘಟ್ಟದಲ್ಲಿ ಆಚಾರ್ಯತ್ರಯರಾದ ಆದಿಶಂಕರರು, ರಾಮಾನುಜಾಚಾರ್ಯರು ಮತ್ತು ಮಧ್ವಾಚಾರ್ಯರು ಇದನ್ನ ಪ್ರತಿಪಾದಿಸಿದವರು. ಮೊದಲು ನಾವು ಪರಮಾತ್ಮ ಮತ್ತು ಜೀವಾತ್ಮ ಅಂದರೆ ಏನೆಂದು ತಿಳಿಬೇಕು. ಪರಮಾತ್ಮ ಎಂದರೆ ಸರ್ವಶಕ್ತನಾದ ದೇವರು, ಜೀವಾತ್ಮ ಅಂದರೆ ಪ್ರತಿಯೊಂದು ಜೀವಿಯಲ್ಲಿರುವ ಆತ್ಮ. ಇದನ್ನ ಅದ್ವೈತ ಅಂತ ಕರೀತಾರೆ. ಇದು ಮೊದಲಿನಿಂದಲೂ ಉಪನಿಷತ್ತುಗಳಲ್ಲಿ ಉಲ್ಲೇಖ ಆಗಿತ್ತು. ಕಾಲಕ್ರಮೇಣ ಇದು ಮರ್ತು ಹೋಯಿತು. ಆದರೆ ಶಂಕರರು ಇದನ್ನ ಮತ್ತೆ ಭಾರತದಾದ್ಯಂತ ಪ್ರಜ್ವಲಿಸುವಂತೆ ಮಾಡ್ತಾರೆ. ಆದಿಶಂಕರರು ತಿಳಿಸಿದಂತೆ ಅದ್ವೈತ ಅಂದರೆ ಸಂಸ್ಕೃತದಲ್ಲಿ ಒಂದೇ ಅಥವಾ ಎರಡೂ ಅಲ್ಲದೆ ಇರುವುದು ಎಂದರ್ಥ. ನಾ ದ್ವೈತ ಅದ್ವೈತ ಅಂದರೆ ಇದರ ಪ್ರಕಾರ ಜೀವಾತ್ಮ ಮತ್ತು ಪರಮಾತ್ಮ ಎರಡು ಒಂದೇ. ಪ್ರತಿಯೊಂದು ಜೀವಿಯಲ್ಲಿರುವ ಆತ್ಮದಲ್ಲಿ ದೇವರು ಇದ್ದಾನೆ. ಹಾಗಾಗಿ ಆ ಆತ್ಮ ಅಂದರೆ ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಅದೇ ಶಕ್ತಿಯೇ. ಹಾಗಾಗಿ ಎರಡರ ಮಧ್ಯೆ ವ್ಯತ್ಯಾಸ ಮಾಡುವಂತಿಲ್ಲ. ಎಲ್ಲರ ಆತ್ಮದಲ್ಲಿ ಇರುವುದು ಪರಮಾತ್ಮ ಎಂದಾಗ ಎಲ್ಲ ಜೀವಿಗಳು ಸಮಾನರೇ ಅಲ್ವಾ? ಸಕಲ ಜೀವರಾಶಿಗಳು ಸಮಾನ ಎಂಬ ಅರ್ಥ ಇರುವ ಸಿದ್ಧಾಂತ ಇದು. ಇಲ್ಲಿ ಸರ್ವವ್ಯಾಪಿಯಾದ ಪರಮಾತ್ಮನನ್ನ ಬ್ರಹ್ಮನ್ ಅಂತ ಕರೆದಿದ್ದಾರೆ. ದೇವರೊಂದೇ ಸತ್ಯ ಮತ್ತು ಮಿಕ್ಕ ಜಗತ್ತೆಲ್ಲ ಮಿಥ್ಯ ಎಂದು ಇದರ ನಂಬಿಕೆ. ಈ ಸಿದ್ಧಾಂತದ ಪ್ರಕಾರ ಬ್ರಹ್ಮನಂದರೆ ಅದು ಯಾವ ದೇವರು ಬೇಕಾದರೂ ಆಗಬಹುದು. ಶಿವ, ವಿಷ್ಣು, ಪಾರ್ವತಿ, ಲಕ್ಷ್ಮಿ, ಗಣಪತಿ, ಸ್ಕಂದ, ಆಂಜನೇಯ, ಮಾರಮ್ಮ, ಚೌಡಿ ಯಾವ ದೈವಿ ಶಕ್ತಿಯಾದರೂ ಆಗಬಹುದು. ಇದೇ ದೇವರು ಅಂತೇನಿಲ್ಲ. ಶ್ರೀ ಶಂಕರಾಚಾರ್ಯರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಭಾರತವನ್ನ ಸುತ್ತಿ ತಮ್ಮ ತರ್ಕ ಶಕ್ತಿಯಿಂದ ಪ್ರತಿವಾದಿಗಳನ್ನ ಸೋಲಿಸಿ ಅದ್ವೈತದ ಧ್ವಜವನ್ನ ಎತ್ತಿ ಹಿಡಿದವರು. ಅವರು ಬದುಕಿದ್ದು ಕೇವಲ 32 ವರ್ಷಗಳ ಕಾಲ. ಆದರೂ ಪ್ರತಿಯೊಂದು ಕ್ಷಣವನ್ನ ಸಾರ್ಥಕಪಡಿಸಿಕೊಂಡವರು. ಅದಕ್ಕಾಗಿ ಭಕ್ತಾದಿಗಳು ಅವರನ್ನ ಈ ರೀತಿ ಹೇಳ್ತಾರೆ: ಅಷ್ಟವರ್ಷೆ ಚತುರ್ವೇದಿ ದ್ವಾದಶೆ ಸರ್ವಶಾಸ್ತ್ರವಿತ್ ಷೋಡಶೆ ಕೃತವಾನ್ ಭಾಷ್ಯಂ ದ್ವಾತ್ರಿಂಶೆ ಮುನಿರ ಅಭ್ಯಗಾತ್. ಅಂದ್ರೆ 8 ವರ್ಷಕ್ಕೆ 4 ವೇದಗಳನ್ನು ಕಲಿತವರು, 12ನೇ ವರ್ಷಕ್ಕೆ ಸರ್ವಶಾಸ್ತ್ರಗಳನ್ನು ತಿಳಿದವರು, 16ನೇ ವರ್ಷದಲ್ಲಿ ಭಾಷ್ಯಗಳನ್ನು ಬರೆದವರು, 32ನೇ ವರ್ಷದಲ್ಲಿ ಅಭ್ಯಗತರು ಅಂದ್ರೆ ಹೊರಟು ಹೋದವರು ಎಂದರ್ಥ. ಅವರು ಪ್ರಸ್ಥಾನತ್ರಯದ ಮೊದಲ ಭಾಷ್ಯಕಾರರೆಂದು ಹೆಸರು ಪಡೆದಿದ್ದಾರೆ.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿರೋದು ಇದನ್ನೇ. ಆಕಾಶಂ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ. ಅಂದರೆ ಹೇಗೆ ಆಕಾಶದಿಂದ ಬೀಳುವ ಪ್ರತಿಯೊಂದು ಮಳೆ ಹನಿಯು ನದಿಗಳ ಮೂಲಕ ಸಮುದ್ರವನ್ನ ಸೇರುತ್ತೋ ಅದೇ ರೀತಿ ನಾವು ಯಾವ ದೇವರಿಗೆ ನಮಸ್ಕಾರ ಮಾಡಿದರೂ ಅದು ಕೇಶವನ ಅಂದ್ರೆ ಸರ್ವಶಕ್ತನಾದ ಭಗವಂತನ ಕಡೆಗೆ ಹೋಗುತ್ತೆ. ಬ್ರಹ್ಮ ಸತ್ಯಂ ಜಗತ್ ಮಿಥ್ಯ ಜೀವೋ ಬ್ರಹ್ಮ ಏವ ನಾ ಪರಹ. ಇದು ಅದ್ವೈತದ ಘೋಷವಾಕ್ಯ. ಇದರ ಅರ್ಥ ಬ್ರಹ್ಮನ್ ಅಂದ್ರೆ ಪರಮಾತ್ಮ ಮಾತ್ರ ಸತ್ಯ, ಜಗತ್ತೆಲ್ಲ ಸುಳ್ಳು ಅಥವಾ ಮಾಯೆ. ಜೀವಿಗಳು ಅಂದ್ರೆ ಜೀವಾತ್ಮ ಆ ಪರಮಾತ್ಮನಿಗಿಂತ ಬೇರೆ ಅಲ್ಲ. ಅಹಂ ಬ್ರಹ್ಮಾಸ್ಮಿ ಎಂಬ ವಾಕ್ಯವೂ ಕೂಡ ಇದೆ. ಈ ಸಿದ್ಧಾಂತದ ಪ್ರಕಾರ ಜ್ಞಾನ ಮಾರ್ಗದ ಮೂಲಕ ಮೋಕ್ಷವನ್ನು ಪಡಿಬೇಕು. ದಕ್ಷಿಣದಲ್ಲಿರುವ ಶೃಂಗೇರಿ ಕಂಚಿಪೀಠ, ಪೂರ್ವದಲ್ಲಿ ಪುರಿ, ಉತ್ತರದಲ್ಲಿ ಬದರಿ, ಪಶ್ಚಿಮದಲ್ಲಿ ದ್ವಾರಕಾ ಇವೆಲ್ಲವೂ ಅದ್ವೈತ ಸಿದ್ಧಾಂತದ ಪೀಠಗಳು. ಚಿನ್ಮಯ ಮಿಷನ್, ರಮಣ ಮಹರ್ಷಿಗಳು, ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು ಇದರ ಅನುಯಾಯಿಗಳು. ಇನ್ನು ವಿಶಿಷ್ಟಾದ್ವೈತದ ಬಗ್ಗೆ ನೋಡೋದಾದ್ರೆ ಈ ಸಿದ್ಧಾಂತವು ರಾಮಾನುಜಾಚಾರ್ಯರಿಂದ ಪ್ರವರ್ಧಮಾನಕ್ಕೆ ಬಂದಿದೆ. ಇದರ ಹಿಂದೆಯೇ ಇದನ್ನ ನಾಥಮುನಿಗಳು ಮುಂತಾದವರು ಪ್ರತಿಪಾದಿಸಿದರು. ಇದು ಮುಖ್ಯವಾಗಿ ತಮಿಳುನಾಡಿನ ಆಳ್ವಾರೂರುಗಳ ಅನುಭವಗಳು, ಪ್ರಸ್ಥಾನತ್ರಯ, ಭಾಗವತ ಮತ್ತು ಪಂಚರಾತ್ರ ಆಗಮನ ಎಂಬ ಗ್ರಂಥಗಳ ಆಧಾರದಿಂದ ಪ್ರತಿಪಾದಿಸಲ್ಪಟ್ಟಿದೆ. ಇದು ಅದ್ವೈತ ಮತದ ಬ್ರಹ್ಮ, ಜೀವ, ಜಗತ್ತು ಈ ಸಂಬಂಧದ ಸಿದ್ಧಾಂತವನ್ನು ಒಪ್ಪದೆ ಅದರದೇ ಆದ ಹೊಸ ನಿಲುವನ್ನು ನೀಡಿರುವ ಮತವಾಗಿರುತ್ತೆ. ವಿಶಿಷ್ಟಾದ್ವೈತ ಅಂದರೆ ವಿಶೇಷಣಗಳಿಂದ ಕೂಡಿರುವ ಅದ್ವೈತ ಎಂದು ಅರ್ಥ. ಎರಡಿಲ್ಲದೆ ಒಂದೇ ಆಗಿರುವುದು. ಬ್ರಹ್ಮ, ಚಿತ್ ಮತ್ತು ಅಚಿತ್ ಎಂಬ ವಿಶೇಷಣಗಳಿಂದ ಕೂಡಿ ಏಕಮೇವಾದ್ವಿತೀಯವಾಗಿದೆ ಎಂಬುದು ಇದರ ಮೂಲ ತತ್ವ. ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಬ್ರಹ್ಮ, ಚಿತ್, ಅಚಿತ್ ಎಂಬ ಮೂರು ತತ್ವಾಂಶಗಳು ಇವೆ. ಬ್ರಹ್ಮ ಅಂದರೆ ಪರವಸ್ತು, ದೇವರು ಪರಮಾತ್ಮ, ಚಿತ್ ಅಂದರೆ ಆತ್ಮ, ಅಚಿತ್ ಅಂದರೆ ಜಡವಸ್ತು. ಚಿತ್ ಮತ್ತು ಅಚಿತ್ ಬ್ರಹ್ಮನ ಶರೀರಗಳಾಗ್ತವೆ. ಈ ಶರೀರಗಳಿಂದ ಕೂಡಿದ ಬ್ರಹ್ಮನು ಒಬ್ಬನೇ ಆಗಿದ್ದಾನೆ. ಚಿತ್ ಮತ್ತು ಅಚಿತ್ ಬ್ರಹ್ಮನಿಂದ ಬೇರೆಯಾದರೂ ಅವನಿಗೆ ಅಧೀನವಾಗಿವೆ. ಈ ಸಿದ್ಧಾಂತದಲ್ಲಿ ಹೇಳಲಾಗಿರುವ ಬ್ರಹ್ಮನನ್ನ ಈಶ್ವರನೆಂದು ಕರೆಯಲಾಗಿದ್ದು, ಬ್ರಹ್ಮ ಮತ್ತು ಈಶ್ವರ ಒಂದೇ ಆಗಿದ್ದು ಈಶ್ವರನೇ ಬ್ರಹ್ಮ, ಈಶ್ವರನು ಅಂತರ್ಯಾಮಿ, ಈಶ್ವರನು ಸರ್ವ ಕರ್ಮಗಳಿಗೂ ಅತೀತನು, ಪರಮ ಪುರುಷನು, ಪೂರ್ಣನು, ಅವನೇ ಜಗತ್ಪತಿ ಎಂದಿದೆ. ಜೀವ ಅಥವಾ ಆತ್ಮಚಿತ್ತ ಸ್ವರೂಪವನ್ನು ಹೊಂದಿದ್ದು ಬ್ರಹ್ಮನ ಅಂಶನಾಗಿರುತ್ತಾನೆ. ಜೀವನು ಇಚ್ಛೆ, ಜ್ಞಾನ ಮತ್ತು ಕ್ರಿಯೆಗಳಿಂದ ಕೂಡಿರ್ತಾನೆ. ಬ್ರಹ್ಮನಿಂದ ಬೇರೆಯೇ ಆಗಿದ್ದು ಪರತಂತ್ರನು. ಜೀವನು ಸತ್ಯನಾಗಿದ್ದು ಅಣು ಸ್ವರೂಪನಾಗಿ ಹೃದಯದಲ್ಲಿರ್ತಾನೆ. ಜೀವರುಗಳು ಅನಂತ.
ಜಗತ್ತು ಅಚಿತ್ ಅಥವಾ ಜಡ ವಸ್ತುವಿನಿಂದಾಗಿದೆ. ಜಗತ್ತನ್ನು ಮತ್ತು ಚರಾಚರ ವಸ್ತುಗಳನ್ನು ಸೃಷ್ಟಿ ಮಾಡಿರುವ ಈಶ್ವರ ಜಗತ್ತಿನ ಆಧಾರನಾಗಿರ್ತಾನೆ. ಜೀವನಂತೆ ಜಗತ್ತು ಕೂಡ ಸತ್ಯವಾಗಿದ್ದು ಭಗವಂತನಿಂದ ಭಿನ್ನವಾಗಿದ್ದರೂ ಅವನ ಶಕ್ತಿಯಿಂದ ಕೂಡಿರುತ್ತೆ. ಇಲ್ಲಿ ಪರಮಾತ್ಮ ಮತ್ತು ಜೀವಾತ್ಮ ಒಂದೇ ಅಲ್ಲ, ಆದರೆ ಎರಡನ್ನೂ ಬೇರ್ಪಡಿಸಲು ಸಾಧ್ಯವಿಲ್ಲ. ಬೆಂಕಿ ಮತ್ತು ಕಿಡಿಗೆ ಇರುವ ಸಂಬಂಧವೇ ಪರಮಾತ್ಮ ಮತ್ತು ಜೀವಾತ್ಮರ ಮಧ್ಯೆಯೂ ಇದೆ ಎಂಬ ನಂಬಿಕೆ. ಇದನ್ನ ಶ್ರೀ ವೈಷ್ಣವ ಸಂಪ್ರದಾಯ ಅಂತಲೂ ಕರೀತಾರೆ. ಇಲ್ಲಿ ಬ್ರಹ್ಮನ್ ಅಂದ್ರೆ ಅದು ಶ್ರೀಮನ್ನಾರಾಯಣ ಮಾತ್ರ, ಬೇರೆ ದೇವರಲ್ಲ. ಇಲ್ಲಿ ಮೋಕ್ಷವೆಂದರೆ ನಾರಾಯಣನಲ್ಲಿ ಲೀನವಾಗುವುದು, ಅಂದರೆ ವೈಕುಂಠಕ್ಕೆ ಹೋಗುವುದು ಎಂದರ್ಥ. ತಮಿಳುನಾಡಿನ ಶ್ರೀರಂಗಂ, ಕಂಚಿ, ಕರ್ನಾಟಕದ ಮೇಲುಕೋಟೆ, ಆಂಧ್ರದಲ್ಲಿರುವ ತಿರುಪತಿ, ಅಹೋಬಿಲ ಇದರ ಮುಖ್ಯವಾದ ಪೀಠಗಳು. ದ್ವೈತ ಸಿದ್ಧಾಂತವನ್ನ ಹೊಸದಾಗಿ ಶ್ರೀ ಮಧ್ವಾಚಾರ್ಯರು ಆರಂಭಿಸಿದರು. ಇವರು ನಮ್ಮ ಕರ್ನಾಟಕದ ಉಡುಪಿಯ ಬಳಿ ಇರುವ ಪಾಜಕ ಎಂಬ ಗ್ರಾಮದಲ್ಲಿ 12ನೇ ಶತಮಾನದಲ್ಲಿ ಜನಿಸ್ತಾರೆ. ಶ್ರೀ ಮಧ್ವಾಚಾರ್ಯರು ತಿಳಿಸಿದಂತೆ ದ್ವೈತ ಅಂದರೆ ಎರಡು ಎಂದರ್ಥ. ಇದು ಅದ್ವೈತದ ವಿರುದ್ಧ ಪದ. ಇದರ ಪ್ರಕಾರ ಪರಮಾತ್ಮ ಮತ್ತು ಜೀವಾತ್ಮ ಎರಡೂ ಬೇರೆ ಬೇರೆ. ಪರಮಾತ್ಮ ಒಡೆಯನಾದರೆ ಜೀವಾತ್ಮನು ಒಡೆಯನ ಕೈ ಕೆಳಗಿರುವ ದಾಸ. ಆದ ಕಾರಣ ಕನ್ನಡದಲ್ಲಿ ಭಕ್ತಿಗೀತೆಗಳನ್ನು ರಚಿಸಿದವರು ತಮ್ಮನ್ನ ತಾವು ಹರಿದಾಸರೆಂದು ಕರೆದುಕೊಂಡರು. ದಾಸ ಸಾಹಿತ್ಯ ರಚಿಸಿದವರು ಇದೇ ಸಂಪ್ರದಾಯಕ್ಕೆ ಸೇರಿದವರು. ಎಂದಿಗೂ ಎರಡು ಸಮಾನವಾಗಲು ಸಾಧ್ಯವೇ ಇಲ್ಲ. ಇಲ್ಲಿಯೂ ಕೂಡ ಜೀವಿಗಳನ್ನ ಪ್ರತ್ಯೇಕವಾಗಿ ನೋಡಲಾಗತ್ತೆ. ಒಬ್ಬನೇ ಪರಮಾತ್ಮ, ಅವನು ಶ್ರೀಹರಿ. ಇದು ವೈಷ್ಣವ ಸಂಪ್ರದಾಯ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅನ್ನೋದು ಇದರ ಘೋಷವಾಕ್ಯ. ಇದರಲ್ಲಿ ಭಕ್ತಿಗೆ ಪ್ರಾಧಾನ್ಯತೆ ಜಾಸ್ತಿ. ಭಕ್ತಿ ಮಾರ್ಗದ ಮೂಲಕ ಮೋಕ್ಷವನ್ನ ಸಾಧಿಸಬೇಕೆಂದು ನಂಬುತ್ತಾರೆ. ದ್ವೈತ ಮತದ ಪ್ರಕಾರ ಹರಿಯೇ ಸರ್ವೋತ್ತಮನು. ವೇದಗಳಲ್ಲಿ ಹೇಳಿರುವ ಬ್ರಹ್ಮ ಶಬ್ದವು ಶ್ರೀ ಹರಿಯ ಕುರಿತೇ ಆಗಿದೆ. ಈ ಜಗತ್ತು ಸತ್ಯವೇ ಹೊರತು ಮಿಥ್ಯವಲ್ಲ. ಜೀವಿಗಳು ಎಂದೆಂದಿಗೂ ಶ್ರೀ ಹರಿಗೆ ಅನುಚರರಾಗಿದ್ದು ಬೇರೆ ಬೇರೆಯಾಗೇ ಇರುವಂಥವರು. ಜೀವನಿಗೆ ಸ್ವರೂಪದ ಆನಂದ ದೊರೆತಾಗ ಮಾತ್ರ ಅದೇ ಮುಕ್ತಿ ಎನಿಸಿಕೊಳ್ಳುತ್ತೆ. ಅಂತಹ ಮುಕ್ತಿಗೆ ಭಕ್ತಿಯೇ ಪ್ರಧಾನ ಸಾಧನ. ಪ್ರತ್ಯೇಕ, ಅನುಮಾನ, ಆಗಮ ಎಂಬ ಮೂರು ಪ್ರಮಾಣಗಳು ಹಾಗೂ 4 ವೇದಗಳಲ್ಲೂ ಶ್ರೀ ಹರಿಯೇ ಸರ್ವೋತ್ತಮನೆಂದು ವೇದ್ಯವಾಗಿದೆ. ಉಡುಪಿಯೇ ದ್ವೈತ ಪಂಥದ ಕೇಂದ್ರ ಬಿಂದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಕೂಡ ಇದೇ ಪದ್ಧತಿಗೆ ಸೇರಿದವರು. ಮಂತ್ರಾಲಯ ಕೂಡ ಇದರ ಪ್ರಮುಖ ಪೀಠ. ಈ ಮೂರು ಸಂಪ್ರದಾಯಗಳು ಅಥವಾ ಸಿದ್ಧಾಂತಗಳು ಮಾನವನ ಏಳಿಗೆಗಾಗಿ ಇರುವಂಥದ್ದು. ಇದರಲ್ಲಿ ಯಾವೊಂದು ಕೂಡ ಮೇಲಲ್ಲ, ಯಾವುದು ಕೂಡ ಕೀಳಲ್ಲ. ಎಲ್ಲವೂ ಕೂಡ ಮೋಕ್ಷದೆಡೆಗೆ ಕರೆದೊಯ್ಯುವ ಬೇರೆ ಬೇರೆ ಮಾರ್ಗಗಳಷ್ಟೇ. ಈ ಮೂರು ಆಚಾರ್ಯ ತ್ರಯರು ದಕ್ಷಿಣ ಭಾರತದವರೇ ಆಗಿದ್ದಾರೆ. ನಮ್ಮ ಸನಾತನ ಧರ್ಮವನ್ನ ಉದ್ಧಾರ ಮಾಡಲು ಬಂದ ಅವತಾರ ಪುರುಷರು ಇವರುಗಳು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.